Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನವರಾತ್ರಿಯಲ್ಲಿ ಶ್ರೀ ಮಾರಮ್ಮ ದೇವಿಗೆ ಒಂಬತ್ತು ದಿವಸನೂ ಕೂಡ ಇಲ್ಲಿ ನಾವು ನವರಾತ್ರಿಯನ್ನು ಆಚರಿಸ್ತೀವಿ. ಹಾಗಾಗಿ ಮಾರಮ್ಮ ದೇವಿಗೆ ನಾವು ಒಂದೊಂದು ದಿವಸಕ್ಕೆ ಒಂದೊಂದು ಥರದ ಒಂದು ಅಲಂಕಾರವನ್ನು ಇಲ್ಲಿ ಮಾಡ್ತೀವಿ. ಇವತ್ತು ನಾನು ಕಾಳಿಕಾ ದೇವಿಯ ಒಂದು ಅಲಂಕಾರವನ್ನು ಶ್ರೀ ಮಾರಮ್ಮ ದೇವಿಗೆ ಮಾಡ್ತಾಯಿದ್ದೀನಿ. ಹಾಗೆ ಲಿಂಬೆಹಣ್ಣಿನ ಅಲಂಕಾರ ಕೂಡ ಇವತ್ತು. ಆ ಕಾರಣದಿಂದ ಈ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಇವತ್ತು ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಈ ಒಂದು ದೇವಸ್ಥಾನದಲ್ಲಿ ನಾವು ಸುಮಾರು ಏಳು ವರ್ಷದಿಂದನೂ ಕೂಡ ಈ ಒಂದು ನವರಾತ್ರಿಯ ಒಂದು ಪೂಜೆಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಈ ಒಂದು ಏರಿಯಾದ ಭಕ್ತರೆಲ್ಲರೂ ಸೇರಿಬಿಟ್ಟು ಈ ಒಂದು ನವರಾತ್ರಿಯನ್ನು ಈ ಒಂದು ದೇವಸ್ಥಾನದಲ್ಲಿ ನಾವು ಆಚರಣೆ ಮಾಡ್ತೀವಿ. ತಾಯಿಗೆ ಕಾಳಿಕಾ ರೂಪದ ಒಂದು ಅಲಂಕಾರ ಮಾಡೋದಕ್ಕೋಸ್ಕರ ನೀಲಿ ಬಣ್ಣದ ಸ್ವರೂಪದಲ್ಲಿ ಇರ್ತಾಳೆ ಅಮ್ಮ ಇವತ್ತಿನ ದಿವಸ. ಹಾಗಾಗಿ ನೀಲಿ ಬಣ್ಣವನ್ನು ನಾವು ಮಾರಮ್ಮ ದೇವಿಗೆ ಹಚ್ಚಿಬಿಟ್ಟು ಇವತ್ತು ಕಾಳಿಕಾ ದೇವಿಯ ರೂಪದ ಒಂದು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ತುಂಬಾ ಮನೋಹರವಾದಂಥ, ನೋಡೋದಕ್ಕೆ ಎರಡು ಕಣ್ಣುಗಳು ಕೂಡ ಸಾಲದು, ಆ ಥರ ಒಂದು ಈ ಒಂದು ದೇವಿಯ ಅಲಂಕಾರ ಬರುತ್ತೆ ಕಾಳಿಕಾ ದೇವಿದು. ಭಯಪಡುವಂಥ ಅವಶ್ಯಕತೆ ಇಲ್ಲ. Kalika Devi ರೂಪ ತಾಳೋದೇ ದುಷ್ಟರ ಸಂಹಾರ ಮಾಡೋದಕ್ಕೋಸ್ಕರವಾಗಿ, ಹಾಗೆ ಜನರ ಕಷ್ಟಗಳೆಲ್ಲನೂ ಕೂಡ ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಈ ಒಂದು ಕಾಳಿಕಾ ದೇವಿಯನ್ನು ನಾವು ಪೂಜಿಸೋದ್ರಿಂದ ಏನಾಗುತ್ತೆ ಅಂತಂತಂದರೆ ನಮ್ಮ ಕಷ್ಟಗಳೆಲ್ಲನೂ ಕೂಡ ನಿವಾರಣೆಯಾಗುತ್ತೆ. ಹಾಗೆ ದೇವಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸುವಂಥ ಈ ಒಂದು ದಿವಸ ಈ ಒಂದು ತಾಯಿಯ ರೂಪ ಆಗಿರುತ್ತೆ. ಹಾಗಾಗಿಬಿಟ್ಟು ಜನರು ಏನು ಹೆದರ್ಕೊಳ್ಳೋವಂಥ ಅವಶ್ಯಕತೆ ಇರೋದಿಲ್ಲ. ತಾಯಿಗೆ ಮಕ್ಕಳು ಅಂದರೆ ತುಂಬಾ ಇಷ್ಟ. ಹಾಗಾಗಿ ತಾಯಿ ಮಕ್ಕಳ ಒಂದು ಶ್ರೇಯಸ್ಸಿಗಾಗಿ ಈ ಒಂದು ರೂಪವನ್ನು ತಾಳಿರ್ತಾಳೆ. kalaratri ದೇವಿಯ ಪೂಜೆ ಮಹತ್ವ. kalaratri ತಾಯಿಯನ್ನು ಏಳನೇ ದಿನದಂದು ಪೂಜಿಸುವುದರಿಂದ ಭಕ್ತರೊಂದಿಗಿರುವಂಥ ಎಲ್ಲ ರೀತಿಯ ಭಯವು ನಿವಾರಣೆಯಾಗುವುದು. ಅವರ ಅಭಿವೃದ್ಧಿಗೆ ಇರುವಂಥ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆಯಾಗುವುದು. ಗುಣವಾಗದ ರೋಗವೂ ಕೂಡ ಗುಣವಾಗುವುದು. ಮಾನಸಿಕ ಶಾಂತಿ ಹಾಗೂ ಸುಖ ಕೂಡ ಈ ಒಂದು ತಾಯಿ ನಮಗೆ ನೀಡ್ತಾಳೆ. ಆಕೆ ತನ್ನ ಭಕ್ತರಿಗೆ ಎಲ್ಲ ರೀತಿಯ ಒಳ್ಳೆಯತನವನ್ನು ಮತ್ತು ಸಮೃದ್ಧಿ ಕಣಿ ಕರುಣಿಸುವಳು. ಇದೇ ವೇಳೆ ಎಲ್ಲ ರೀತಿಯ ಪಾಪ ನಿವಾರಣೆ ಮಾಡಿ ಸರಿಯಾದ ಮಾರ್ಗದಲ್ಲಿ ಸಾಗಲು ನೆರವಾಗುವವಳು. ನವರಾತ್ರಿಯ ಏಳನೇ ದಿನದಂದು ಮಹಾಸಪ್ತಮಿ ಎಂದು ಕೂಡ ಕರೆಯಲಾಗುತ್ತದೆ. ಈ ದಿನ ಸರಸ್ವತಿ ದೇವಿಯು ಪೂಜೆ ಕೂಡ ಆರಂಭವಾಗುತ್ತದೆ. kalaratri ದೇವಿಯನ್ನು ಆರಾಧಿಸುವುದರಿಂದ ಭಯ ಹೋಗಲಾಡಿಸುವ ಹಾಗೂ ಅಜ್ಞಾನವನ್ನು ದೂರ ಮಾಡುವ, ಶತ್ರುಗಳಿಂದ ರಕ್ಷಣೆ ಒದಗಿಸುವ, ಆಧ್ಯಾತ್ಮಿಕ ಜ್ಞಾನವನ್ನು ಹೆಚ್ಚಿಸಿ ಆತ್ಮವಿಶ್ವಾಸ ಮೂಡಿಸುವ ಮತ್ತು ಜೀವನದಲ್ಲಿ ಸಮೃದ್ಧಿಯನ್ನು ಕರುಣಿಸಿ ಪ್ರಯೋಜನಗಳಿವೆ. ಅವಳು ದುಷ್ಟಶಕ್ತಿಗಳನ್ನು ನಾಡಿ ನಾಶಪಡಿಸುತ್ತಾಳೆ ಮತ್ತು ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಿಸುತ್ತಾಳೆ ಎಂದು ನಂಬಲಾಗಿದೆ. kalaratri ಪೂಜೆಯ ಪ್ರಯೋಜನಗಳು ಯಾವ್ಯಾವ ಇದ್ದಾವೆ ಅಂತಂದರೆ, ಮೊದಲನೇದಾಗಿ ಭಯ ನಿವಾರಣೆಯಾಗುತ್ತೆ. kalaratri ದೇವಿಯು ಎಲ್ಲ ರೀತಿಯ ಭಯಗಳನ್ನು ನಿವಾರಿಸಿ ಭಕ್ತರಿಗೆ ಧೈರ್ಯವನ್ನು ಒದಗಿಸುತ್ತಾಳೆ. ಅಜ್ಞಾನದ ನಿವಾರಣೆ, ಅಜ್ಞಾನ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ಕೂಡ ನೀಡುತ್ತಾಳೆ. ರಕ್ಷಣೆ ಹೇಗೆ ಮಾಡ್ತಾಳೆ? ಕೆಟ್ಟ ಕೆಟ್ಟ ಶಕ್ತಿಗಳು, ಶತ್ರುಗಳು ಮತ್ತು ನಕಾರಾತ್ಮಕ ಗ್ರಹಗಳ ಪ್ರಭಾವದಿಂದ ರಕ್ಷಣೆ ಕೂಡ ನೀಡುತ್ತಾಳೆ. ಆಧ್ಯಾತ್ಮಿಕ ಪ್ರಗತಿಯ ಒಂದು ಯಾವ ರೀತಿ ನಮಗೆ ಈ ಒಂದು ತಾಯಿ ಕೊಡ್ತಾಳೆ ಅಂದರೆ, ಆಧ್ಯಾತ್ಮಿಕ ಪೂ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಕೂಡ ಮಾಡ್ತಾಳೆ ಈ ಒಂದು ತಾಯಿ. ಈ ರೀತಿ ಎಲ್ಲ ರೀತಿಯಲ್ಲಿಯೂ ಕೂಡ ಶ್ರೀ ಮಾರಮ್ಮ ದೇವಿ ಕಾಳಿಕಾ ರೂಪವನ್ನು ತಾಳಿ ನಮ್ಮ ಒಂದು ರಕ್ಷಣೆಯನ್ನು ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಒಂದು ತಾಯಿಯ ಅಲಂಕಾರ ಮೂಡಿ ಬಂತು ಅಂತ ಹೇಳಿಬಿಟ್ಟು ಮುಖದ ಇಷ್ಟೆಲ್ಲನೂ ಕೂಡ ಅಲಂಕಾರ ಆಗಿದ್ದ ನಂತರ ಈಗ ತಾಯಿಗೆ ನಾವು ಲಿಂಬೆಹಣ್ಣಿನ ಅಲಂಕಾರವನ್ನು ಕೂಡ ಮಾಡ್ತೀವಿ. ಮೇಲ್ಗಡೆ ಕಿರೀಟದ ಭಾಗ ಏನಿದೆ ಅಲ್ಲಿಗೆ ನಾವು ಲಿಂಬೆಹಣ್ಣಿನ ಅಲಂಕಾರ ಮಾಡ್ತೀವಿ. ಹಾಗೆ ಕೆಳಗಡೆಗೆ ತಾಯಿಯ ಒಂದು ಅರ್ಧ ವಿಗ್ರಹ ಅಂದರೆ ಅರ್ಧ ಭಾಗ ಎದೆ ಭಾಗದಿಂದ ಮೇಲಕ್ಕೆ ಈ ವಿಗ್ರಹ ಇರೋದ್ರಿಂದ ಕೆಳಭಾಗಕ್ಕೆ ನಾವು ಸೀರೆಯನ್ನು ಉಡಿಸ್ಬಿಟ್ಟು ಮೇಲೆ ಕಿರೀಟದ ಭಾಗದಲ್ಲಿ ಎಲ್ಲ ಥರದ ಒಂದು ಅಲಂಕಾರಗಳನ್ನು ಮಾಡ್ತೀವಿ. ಅಂದರೆ ತರಕಾರಿ ಅಲಂಕಾರ ಆಗಿರ್ಬೋದು, ಹಣ್ಣಿಂದ ಅಲಂಕಾರ ಆಗಿರ್ಬೋದು, ಲಿಂಬೆಹಣ್ಣಿಂದಾಗಿರ್ಬೋದು, ಒಂದೊಂದು ದಿವಸಕ್ಕೂ ಕೂಡ ಒಂದೊಂದು ಅಲಂಕಾರವನ್ನು ಮಾಡ್ತೀವಿ. ತುಂಬ ಚೆನ್ನಾಗಿ ಅಲಂಕಾರ ಬರುತ್ತೆ. ಈ ತಾಯಿಯ ಒಂದು ವಿಗ್ರಹ ಬಂದು ಮುಖವಾಡ ಸ್ವಲ್ಪ ಅಂದರೆ ಪ್ಲೇನ್ ಥರ ಇದೆ. ಅದಕ್ಕೆ ನಾವು ಕುಂಕುಮ ಅರಿಶಿಣದಲ್ಲಿನೂ ಕೂ ಅಲಂಕಾರ ಮಾಡೋದಕ್ಕೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿರುತ್ತೆ. ಆ ವಿಗ್ರಹ ನೋಡ್ತಾ ಇದ್ರೇ ನಮಗೆ ಭಕ್ತಿ ಭಾವನೆ ಬರುತ್ತೆ, ಅಷ್ಟು ಒಂದು ಮನೋಹರವಾಗಿರುತ್ತೆ ನಾವು ಅಲಂಕಾರ ಮಾಡಿದಾಗ. ಆಕೆಯಲ್ಲಿ ಅಷ್ಟು ಒಂದು ಶಕ್ತಿ ಕೂಡ ಇದೆ. ನಾವು ಏನೇ ಕಷ್ಟ ಅಂತ ಕೇಳ್ಕೊಂಡು ಹೋದರೂ ಕೂಡ ನಮ್ಮ ಕಷ್ಟಗಳೆಲ್ಲನೂ ಕೂಡ ಪರಿಹಾರ ಮಾಡ್ತಾಳೆ ಅನ್ನೋ ನಂಬಿಕೆ ನಮಗಿದೆ. ಇಲ್ಲಿ ತಾಯಿಗೆ ನಾವು ರುಂಡದ ಮಾಲೆಯನ್ನು ಹಾಕೋದಕ್ಕೋಸ್ಕರ ಮೋಸಂಬಿಯನ್ನು ತಗೊಂಡು ಅದಕ್ಕೆ ವೈಟ್ ಕಲರ್ ಹಚ್ಬಿಟ್ಟು ಅದಕ್ಕೆ ಕಣ್ಣು ಮೂಗು ಅದೆಲ್ಲನೂ ಕೂಡ ಮಾಡಿದ್ದೀವಿ. ಅದನ್ನು ನೀಟಾಗಿ ಸೂಜಿ ದಾರದಿಂದ ಪೋಣಿಸ್ಬಿಟ್ಟು ಹಾರದ ಥರ ಮಾಡಿ ಅದನ್ನು ಮಾರಮ್ಮ ದೇವಿಗೆ ಹಾಕ್ತಾಯಿದ್ದೀವಿ. ಯಾಕೆ ಅಂತಂದರೆ ನಾವು ರುಂಡ ಅದೆಲ್ಲನೂ ತಂದು ಇಲ್ಲಿ ಏನು ಅಲಂಕಾರ ಮಾಡೋದಿಲ್ಲ. ಹಾಗಾಗಿ ಮೋಸಂಬಿಯಲ್ಲೇ ಆ ಥರ ಒಂದು ಅಲಂಕಾರವನ್ನು ಮಾಡಿಬಿಟ್ಟು ತಾಯಿಗೆ ಈ ಥರ ಹಾಕಿ ಹಾರವನ್ನು ಹಾಕ್ತೀವಿ ನೋಡಿ. ಪೂರ್ತಿ ಇವಾಗ ಲಿಂಬೆಹಣ್ಣಿನ ಒಂದು ಕಾಳಿಕಾದೇವಿಯ ಅಲಂಕಾರ ಮುಗೀತು.
ಅಲಂಕಾರ ಎಲ್ಲ ಮುಗ್ದಿದ್ದಾಗಿದ್ದ ನಂತರ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡ್ತೀವಿ. ಮೊದಲಿಗೆ ಗಣೇಶನ ಅಷ್ಟೋತ್ತರ, ನಂತರ ದುರ್ಗಾದೇವಿಯ ಅಷ್ಟೋತ್ತರಗಳೆಲ್ಲನೂ ಮಾಡಿ ವಿಧಿವಿಧಾನದಿಂದ ಈ ಒಂದು ದೇವಿಯ ಪೂಜೆ ಪುನಸ್ಕಾರಗಳೆಲ್ಲನೂ ಕೂಡ ಮಾಡಿ ದಿವಸಕ್ಕೆ ಒಂದೊಂದು ಮಡ್ಲಕ್ಕಿಯನ್ನು ತಾಯಿಗೆ ಅರ್ಪಿಸಿ ಅಲ್ಲಿ ಬಂದಿರತಕ್ಕಂಥ ಮುತ್ತೈದೆಯರಿಗೆ ನಾವು ಆ ಮಡ್ಲಕ್ಕಿಯನ್ನು ತುಂಬಿಸಿ ಕಳಿಸ್ತೀವಿ. ಇನ್ನು ಹೆಚ್ಚಿನ ಒಂದು ವಿಡಿಯೋಗಳನ್ನು ನಾನು ಒಂದೊಂದು ದಿವಸಕ್ಕೆ ಒಂದೊಂದು ವಿಡಿಯೋಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಈ ಒಂದು ಮಾರಮ್ಮ ದೇವಿ ಪ್ರತಿಯೊಬ್ಬರ ಕಷ್ಟಗಳನ್ನು ಕೂಡ ಪರಿಹಾರ ಮಾಡಿ ಎಲ್ಲರಿಗೂ ಕೂಡ ರಕ್ಷಣೆಯನ್ನು ನೀಡಲಿ Kalika Devi ಅಂತ ಹೇಳಿಬಿಟ್ಟು ಹರಸ್ತಾ ಇಲ್ಲಿಗೆ ಈ ಒಂದು ಕಾಳಿಕಾದೇವಿಯ ರೂಪದ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ಮಾರಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ಫ್ರೆಂಡ್ಸ್.